ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಹಾಗೂ ವೀರೇಂದ್ರ ಹೆಗಡೆಯವರ ಕುಟುಂಬಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ಬಗ್ಗೆ ಸೂಕ್ತ ತನಿಖೆಗೆ ಒತ್ತಾಯಿಸಿ ಶ್ರೀ ಮಂಜುನಾಥ ಸ್ವಾಮಿ ಪಾದಯಾತ್ರೆ ಸಮಿತಿ ಹಾಗೂ ಹಿಂದೂ ಕಾರ್ಯಕರ್ತರು ಶನಿವಾರ ಸಂತೆಯಲ್ಲಿ ಪ್ರತಿಭಟನೆ ನಡೆಸಿದರು. ಗುಡುಗಳಲೆಯಿಂದ ಶನಿವಾರ ಸಂತೆ ಬನ್ನಿ ಮಂಟಪದವರೆಗೆ ಮಳೆಯ ನಡುವೆಯೇ ಮೌನ ಮೆರವಣಿಗೆ ಸಾಗಿದ್ರು. ಈ ವೇಳೆ ಮಾತನಾಡಿದ ಹಿಂದೂ ಮುಖಂಡ ಎಸ್ಎನ್ ರಘು, ಈ ಹಿಂದೆ ಭಯೋತ್ಪಾದಕ ಚಟುವಟಿಕೆಯಲ್ಲಿ ತೊಡಗಿದ್ದ ಮಟ್ಟಣ್ಣ ಹಾಗೂ ತಿಮರೋಡಿ ಸೇರಿದಂತೆ ಇನ್ನಿತರರು ನಿರಂತರವಾಗಿ ಹಿಂದೂ ದೇವಾಲಯ ಹಾಗೂ ಹಿಂದೂ ಹೋರಾಟಗಾರರನ್ನು ತುಳಿಯಲು ಪ್ರಯತ್ನಿಸುತ್ತಿದ್ದಾರೆ. ಇವರಿಗೆ ಬೆಂಬಲ ನೀಡುವುದು ಹಾಗೂ ಆರ್ಥಿಕ ನೆರವು ನೀಡುವವರು ಯಾರೆಂದು ತನಿಖೆ ನಡೆಸುವಂತೆ ಒತ್ತಾಯಿಸಿದರು. ಹಿಂದೂ ಮುಖಂಡ ಬಿಎಸ್ ಅನಂತಕುಮಾರ್ ಮಾತನಾಡಿ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೇ ಹೇಳಿದ್ದು, ಈ ಬಗ್ಗೆ ತನಿಖೆಯಾಗಬೇಕು. ಇಲ್ಲಿಯವರೆಗೆ ನಡೆದ ತನಿಖೆಯ ಮಧ್ಯಂತರ ವರದಿಯನ್ನು ಸಾರ್ವಜನಿಕರ ಮುಂದಿಡಬೇಕೆಂದು ಆಗ್ರಹಿಸಿದರು.
ಯಾರೊಬ್ಬ ದಯಾನಂದ ನಾಮಕವನು ಕೇರಳದ ಒಬ್ಬ ವಕೀಲ ಈ ಕೇಸ್ ಫೈಲ್ ಮಾಡ್ತಾನೆ. ಇದು ಕರ್ನಾಟಕಕ್ಕೆ ಅನ್ವಯಿಸದಂತ ಕೇಸ್ಗಳು. ಆದರೂ ಈ ರಾಜ್ಯ ಸರ್ಕಾರ SIT ತನಿಖೆಗೆ ಹಾಕಿದೆ. SIT ತನಿಖೆಗೆ ಹಾಕಿಲ್ಲ, ಇಲ್ಲಿ ಗಂಟೆ ಏನೂ ಆಗಿಲ್ಲ. ನಮ್ಮ ಹೋರಾಟ, ನಮ್ಮ ಕೂಗು ಏನು ಅಂತಂದ್ರೆ, ನಮ್ಮ ಧರ್ಮದ ಮೇಲೆ, ಶ್ರೀ ಕ್ಷೇತ್ರದ ಮೇಲೆ ಅಪಪ್ರಚಾರ ಆಗ್ತಾ ಇದೆ. ಮುಂಚೆ ಶಬರಿಮಲೆಯಲ್ಲೂ ಮಾಡಿದ್ರು. ಶಬರಿಮಲೆಯಲ್ಲೂ ಮಾಡಿ ಆ ಶಬ್ದ ಎಲ್ಲ ಥರದ ಒಂದು ಸಂಚನ್ನು ಮಾಡಿದ್ರು, ಅಲ್ಲಿ ವಿಫಲರಾಗಿದ್ದಾರೆ. ಈಗ ಧರ್ಮಸ್ಥಳ ನಮ್ಮ ಶ್ರದ್ಧಾ ಕೇಂದ್ರ. ಅದು ಹಿಂದೂಗಳನ್ನ ಅಮುಕ್ಬೇಕು, ಹಿಂದೂಗಳನ್ನ ಮಟ್ಟ ಮಾಡಬೇಕು, ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಮಸಿ ಬಳಿಬೇಕು ಅನ್ನುವಂಥ ಒಂದು ಷಡ್ಯಂತ್ರ ಇದು. ಈ ಷಡ್ಯಂತ್ರಕ್ಕೆ ಬಾಹ್ಯ ಶಕ್ತಿಗಳು ಬೆಂಬಲ ಇದೆ. ನಮ್ಮ ಈ ವೇದಿಕೆ
ಸಹೋದರಿಗೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇದೇ ರೀತಿಯಾಗಿ ಇನ್ನೂ ಹಲವಾರು ಹೆಣ್ಣು ಮಕ್ಕಳು, ಮುಗ್ಧ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೊಳಪಟ್ಟು, ದೌರ್ಜನ್ಯಕ್ಕೊಳಪಟ್ಟು ಸಾವನ್ನಪ್ಪಿದ್ದಾರೆ. ಅವರ ಸಾವಿಗೂ ಕೂಡ ನ್ಯಾಯ ದೊರಕಿಸ್ಕೊಡ್ಬೇಕು ಅಂದ್ರೆ ದೇಶದ ಸರ್ವೋಚ್ಚ ನ್ಯಾಯಾಲಯ ಇದೆ, ಸಂವಿಧಾನ ಇದೆ, ಕಾನೂನು ಚೌಕಟ್ಟಿದೆ, ಪೊಲೀಸ್ ಇಲಾಖೆ ಇದೆ, ಪ್ರತಿಯೊಂದು ಇಲಾಖೆಗಳು ತಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತದೆ. ಆದರೆ ಡಿ.ಕೆ. ಶಿವಕುಮಾರ್ ಒಂದು ಸರ್ಕಾರದ ಉಪಮುಖ್ಯಮಂತ್ರಿಯಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ತಾವೆಲ್ಲ ಗಮನಿಸಬೇಕಾದಂತ ಅಂಶ, ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೀತಾ ಇದೆ. ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೀತಾ ಇದ್ರೆ ಉಪಮುಖ್ಯಮಂತ್ರಿಗಳೇ, ನೀವು ಸರ್ಕಾರನ ಯಾಕೆ ನಡೆಸ್ತಾ ಇದ್ದೀರಾ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಒಂದು ಸರ್ಕಾರನೇ ಷಡ್ಯಂತ್ರನ ಒಪ್ಕೊಂತ ಇದೆ ಅಂತ ಅಂದ್ಮೇಲೆ, ರಾಜ್ಯ ಸರ್ಕಾರನೇ SIT ತನಿಖೆಗೆ ಒಳಪಡಿಸಿದೆ ಅಂತ ಅಂದ್ರೆ, ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿ ಆದವರ ಕೆಲಸ ಏನು? ಅವರೇ ಒಪ್ಕೊಂಡಿದ್ದಾರೆ ಧರ್ಮಸ್ಥಳದ ಮೇಲೆ ಒಂದು ನಡೀತಾ ಇದೆ ಷಡ್ಯಂತ್ರ ಅಂತ. ಈಗ ನಿನ್ನೆ ಅಲ್ಲಿ ಕಾಂಗ್ರೆಸ್ನ MLAಗಳು ಹೇಳ್ತಿದ್ದಾರೆ, ನಾವು ಧರ್ಮಸ್ಥಳ ಚಲೋ 29ನೇ ತಾರೀಕಿಗೆ ಮಾಡ್ತೀವಿ ಅಂತ. ಇದೆಲ್ಲ ಷಡ್ಯಂತ್ರ ನಡೀತಾ ಇರೋದು ಆಡಳಿತಾರೂಢ ಪಕ್ಷಕ್ಕೆ ತಿಳಿದಿದ್ರು ಕೂಡ ಯಾಕೆ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಾರೆ? SIT ತನಿಖೆನ ಮಧ್ಯಂತರ ವರದಿನ ಬಹಿರಂಗ ಪಡಿಸ್ಲಿ. SITದು ಮಧ್ಯಂತರ ವರದಿನ ಬಹಿರಂಗ ಪಡಿಸ್ಲಿ, ಜನರಿಗೆ ಸತ್ಯ ತಿಳಿಲಿ. ಧರ್ಮಸ್ಥಳದ ಬಗ್ಗೆ ಆಗ್ತಾ ಇರೋಂಥ ಅನಾಚಾರಗಳ ಬಗ್ಗೆ ವಿಚಾರವಂತರು ಕೂಡ ಇವತ್ತು ತಮ್ಮ ಸ್ಪಷ್ಟನೆ ನೀಡಿದ್ದಾರೆ, ಆಗ್ತಾ ಇರೋಂಥ ಅನ್ಯಾಯಗಳ ಬಗ್ಗೆ. ಇದು ಹಿಂದೆ ಅಲ್ಲಾವುದ್ದೀನ್ ಖಿಲ್ಜಿ, ಮಹಮ್ಮದ್ ಗಜ್ನಿ ಇವರು ದೇಶದ ಮೇಲೆ ಹಲವಾರು ಬಾರಿ ದಂಡಯಾತ್ರೆ ಬಂದ್ರು ನಮ್ಮ ಹಿಂದೂ ಸಮಾಜನ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಈಗೊಂದು ಷಡ್ಯಂತ್ರ.
ಪ್ರತಿಭಟನೆಯಲ್ಲಿ ಪಾದಯಾತ್ರೆ ಸಮಿತಿಯ ರಕ್ಷಿತ್, ಹೇಮಂತ್, ಮಹೇಶ್, ಪುನೀತ್, ದಿನೇಶ್, ದಿವಾಕರ್, ಚಂದ್ರಕಾಂತ್, ಯತೀಶ್, ಮಂಜುನಾಥ್, ಕಿಶೋರ್, ತನ್ಮಯ್ ಮತ್ತಿತರರು ಇದ್ದರು.